Hello student, ನಾ ಬೆಳಿಗ್ಗೆನೇ ವೀಡಿಯೋ ಮಾಡಿದ್ದೆ, ಅಂದರೆ 2 ಗಂಟೆಗೆ ವೀಡಿಯೋ ಮಾಡೀನಿ MCQ key answer Kannada. ಆದರೂ ಕೆಲವೊಂದಿಷ್ಟು ಜನ ಇದು ತಪ್ಪ ಅದು ತಪ್ಪ ಅಂತ ಹೇಳ್ತೀರಿ, ಅದಕ್ಕೋಸ್ಕರ ಇನ್ನೊಂದು ವೀಡಿಯೋ ಮಾಡತ್ತನು. ಕೆಲವೊಂದಿಷ್ಟು ಕ್ವಶನ್ಗಳು ಸ್ವಲ್ಪ ಒಂದು 2-3 ಕ್ವಶನ್ ಬೈ ಮಿಸ್ಟೇಕ್ ತಪ್ಪಾಗಿದ್ದು. ಸೊ ಈ ಥರ ಏನು ಬರತ್ತಲ್ಲ ಇವ 100% ಕರೆಕ್ಟ್ ಆನ್ಸರ್ಗಳ. ಇನ್ನೊಂದು ಸರ್ತಿ ನೀವು ನೋಡಲಿ ಅಂದ್ರೆ ಚೆಕ್ ಮಾಡ್ಕೋರಿ, ಇದೊಂದು ವೀಡಿಯೋ ಫುಲ್ಲಾಗಿ ನೋಡಿರಿ. ಆ್ಯಂಡ್ ನೆಕ್ಸ್ಟ್ ನೀವು ಯಾವುದೋ ಸಬ್ಜೆಕ್ಟ್ ಬೇಕಾದರೂ ಪಾಸಿಂಗ್ ಪ್ಯಾಕೇಜ್ ಬೇಕಾದ್ರೆ ನಮ್ಮ ಚಾನಲ್ ವಿಸಿಟ್ ಮಾಡಿರಿ. ಸೊ 100 and 200% passing package ನಾನು ನಿಮ್ಗೆ ಕೊಡೋದನ್ನ ಆರಾಮಾಗಿ ಪಾಸ್ ಆಗ್ತೀರಾ, ಯಾರೂ ಫೇಲ್ ಆಗಬಾರ್ದು, ಯಾರೂ ಫೇಲ್ ಆಗಂಗಿಲ್ಲ. ಸೊ ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿದ್ರೆ ನಾನು ನಿಮ್ಗೆ ಪಾಸಿಂಗ್ ಪ್ಯಾಕೇಜ್ ಕೊಡ್ತಾ ಇರ್ತೇನೆ. ಸೊ ಚೆಕ್ ಮಾಡ್ಕೋರಿ, ಮ್ಯಾಥ್ಸ್ ಪಾಸಿಂಗ್ ಪ್ಯಾಕೇಜ್ ಭಾಳ ಬಿಟ್ಟನು, 5 marks important question, fix question ಎಲ್ಲ ಬಿಟ್ಟನು, ಚೆಕ್ ಮಾಡ್ಕೋರಿ. ಈಗ ಬರ್ನು ಮೇನ್ ಟಾಪಿಕ್ಗೆ. ಫಸ್ಟ್ ಕ್ವಶನ್ ಆನ್ಸರ್ ಯಾವತ್ತಪ್ಪ ಅಂದ್ರೆ ಇ. ಇದು ಈ ಪ್ರಮದವನದಲ್ಲಿ ಐತ್ಲ, ಇದು ಫಸ್ಟ್ MCQ answer. Second ಯಾವತ್ತಪ್ಪ ಅಂದ್ರೆ ಆ ಅಂದ್ರೆ ಬಿ ಅಂಧಕನ. ಥರ್ಡ್ ಯಾವತ್ತಪ್ಪ ಅಂದ್ರೆ ಅ ಎ, ಅ ಅಂದ್ರೆ ಎ ಭೀಮ. ಫೋರ್ತ್ ಆನ್ಸರ ಇ ಮರ. ಸೊ ಕೆಲವೊಂದಿಷ್ಟು ಜನ ಕಮೆಂಟ್ ಬಾಕ್ಸ್ದಾಗ ಚಾಟಿಂಗ್ ಮಾಡತ್ರಿ, ಅದಕ್ಕೋಸ್ಕರ ಡೌಟ್ ಬೇಡ ಅಂತ ಇನ್ನೊಂದು ಸರ್ತಿ ವೀಡಿಯೋ ಮಾಡತ್ತನು. ಸೊ ವಿಡಿಯೋ ಲೈಕ್ ಮಾಡಿ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಸೊ ಚಾನಲ್ ಸಪೋರ್ಟ್ ಮಾಡಿರಿ, ತುಂಬ 1K reach ಅದಾವು, ಅದಕ್ಕೋಸ್ಕರ 1K subscribe complete ಮಾಡು ಬೇಗ. ಫಿಫ್ತ್ ಆನ್ಸರ ಆ ಜೀವನ. ಸೊ ಇವನ್ನೆಲ್ಲ ನೀವು ಕ್ವಶನ್ ಪರ್ ತೊಗೊಂಡು ಟಿಕ್ ಮಾಡ್ಕೋಬೋದು. ನಿಮ್ಮ ಕ್ವಶನ್ ಪರ್ದಾಗ ನೀವು ಎಷ್ಟು ಕರೆಕ್ಟ್ ಆನ್ಸರ್ ಹಾಕಿದಿರಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾರು ಪಾಸ್ ಆಗ್ತಿರೋ ಇಲ್ಲೋ ಅದನ್ನೂ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಯಾರೂ ಫೇಲ್ ಆಗಂಗಿಲ್ಲ, don't worry, all the best. ಎಲ್ಲ ಎಕ್ಸಾಮ್ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಪಾಸ್ ಆಗೋಕೆ. ಸೊ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಸಾಕು. ಸಿಕ್ಸ್ತ್ ಆನ್ಸರ್ ಬಂದ ಸಿ ಸೀತಾ. ಸೆವೆಂತ್ ಆನ್ಸರ ಅ. ನಾ ಅದನ್ನು ಬರ್ದಿಲ್ಲ, ಸ್ವಲ್ಪ ಜಾಗ ಜಾಸ್ತಿ ಬೇಕಾಗಿದೆ, ಅದಕ್ಕೋಸ್ಕರ ಆಪ್ಷನ್ ಅಷ್ಟೇ ಬರ್ದನು. ಅ ಅಂದರೆ ಎ, ನೀವು ಚೆಕ್ ಮಾಡ್ಕೋರಿ. ಏಟ್ತ್ ಆನ್ಸರ್ ಬಂದುಬಿಟ್ಟ ಇ ವೇಲಾಯುಧ. ನೈನ್ತ್ ಆನ್ಸರ ಅ, ಇನ್ನೂ ಬರ್ದಿಲ್ಲ, ಜಾಗ ಸ್ವಲ್ಪ ಶಾರ್ಟೇಜ್ ಇರೋದ್ರಿಂದ. 10th answer ಯಾವುದಪ್ಪ ಅಂದ್ರೆ ಇ ವಿದ್ಯುತ್ ಇಲಾಖೆಯ ಬಗ್ಗೆ ಅಸಹನ. ಸೊ ನೀವೆಲ್ಲ ಚೆಕ್ ಮಾಡ್ಕೋತೀರಿ, ಆರಾಮಾಗಿ ಪಾಸ್ ಆಗ್ತೀರಾ, ಯಾರೂ ಟೆನ್ಷನ್ ಮಾಡ್ಕೋಬೇಡ್ರಿ. ಎಲ್ಲ ಸಬ್ಜೆಕ್ಟ್ ನೀವು ಒಂದು 10ರಿಂದ 15 ಮಾರ್ಕ್ಸ್ ಬರೆದ್ರೂ ಬೇಕಾದಂಗೆ ಪಾಸ್ ಆಗ್ತೀರಾ. Next 11th answer Carver Marsh. 12th question answer A.N. Rao, ನೀವು ಚೆಕ್ ಮಾಡ್ಕೊರಿ, ಡಾಸಿ A.N. Rao. 13 question Shivasubramanya. ಇವು ಹೊಂದಿಸಿ ಬರೀ ಇರ್ತಾವಲ್ಲ, ಸೊ ಸ್ವಲ್ಪ ಚೆಕ್ ಮಾಡ್ಕೊರಿ. Fill in the blanks. 14 ಮನೋರಮೆ. ಇದು ಭಾಳ ಜನ ಕನ್ಫ್ಯೂಸ್ ಆಗಿ ಬೇರೆ ಹಾಕಿದ್ರಿ. ಸೊ ಇದ್ರ ಕರೆಕ್ಟ್ ಆನ್ಸರ ಮನೋರಮೆ ಐತಿ, ನೀವು ಚೆಕ್ ಮಾಡ್ಕೊರಿ, ನೀವು ಯಾವ್ದು ಹಾಕಿದ್ದೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. 15 ಆನ್ಸರ ನಿಮ್ಗೆ ಗೊತ್ತಿದ್ದಂಗೆ ಚಂದನ ಬರೋಣ.
16 ಹೊಂದಿಸಿ ಬರೀ ಚಾಲು ಆಕಾವ ಇಲ್ಲಿಂದ. 16 ಆನ್ಸರ ಪುರಂದರದಾಸರು, ಈ ಪುರಂದರದಾಸರು. 17 ಆನ್ಸರ ಉ ಜನಪದ, ದೊಡ್ಡ ಉ ಜನಪದ. 18 ಆನ್ಸರ್ ಬಂದುಬಿಟ್ಟ ಉ ಕೆ ನಿಸಾರ್ ಅಹಮದ್. ಸೊ ವಿಡಿಯೋ ಸ್ವಲ್ಪ ಕಟ್ ಕಟ್ ಆಗತ್ತಿದ್ರೆ ಸ್ವಲ್ಪ ಸಾರಿ, ಫೋನ್ ಅಷ್ಟೊಂದು ಚಲೋ ಇಲ್ಲ ಅದಕ್ಕೋಸ್ಕರ. 19 ಆನ್ಸರ್ ಬಂದ ಆ ಟಿ ಯಲ್ಲಪ್ಪ. 20 ಆನ್ಸರ್ ಬಂದ ಸುಕನ್ಯಾ ಮಾರುತಿ. ಸೊ ಇವೆಷ್ಟು ಚೆಕ್ ಮಾಡ್ಕೊರಿ, ನಿಮಗೆ ಏನೇನು ಎಷ್ಟು ಮಾರ್ಕ್ಸ್ ಬರ್ತಾವೆ ಎಲ್ಲ ಕಮೆಂಟ್ದಾಗ ಕಮೆಂಟ್ ಮಾಡಿ, ನಾ 100% ರಿಪ್ಲೈ ಮಾಡ್ತೀನಿ. ಸೊ ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ, ನಾವು ಪಾಸಿಂಗ್ ಪ್ಯಾಕೇಜ್ ವೀಡಿಯೋಸ್ ಮಾಡ್ತಾನು. ಸೊ ಗುಡ್ ಬೈ, ಶೇರ್ ಮಾಡಿರಿ, ಆಲ್ the best ಎಲ್ಲರಿಗೂ.